Welcome to YouTube channel. ಇವತ್ತು ಜಿಮೇಲ್ ಹೇಗೆ ಪಡೆಯುವುದು ಅಂತ ನೋಡೋಣ. ಅಂದ್ರೆ ಜಿಮೇಲ್ ನಿಮ್ಗೆ ಕಳೆದು ಹೋಗಿರ್ತೈತಿ, ಅದು ನಿಮ್ಗೆ ಗೊತ್ತಿರಲ್ಲ. ಆಗ ಜಿಮೇಲನ್ನು ಹೇಗೆ ಪಡೆಯುವುದು ಅಂತ ತಿಳಿಯೋಣ. ಮೊದಲ ಇಲ್ಲಿ ಕ್ಲಿಕ್ ಮಾಡಬೇಕು. ಆಮ್ಯಾಗ ಇಲ್ಲಿ ಮತ್ತೊಂದು ಖಾತೆಯನ್ನು ಸೇರಿಸೈತಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಆಮ್ಯಾಗ ಗೂಗಲ್ ಅಂತ ಕ್ಲಿಕ್ ಮಾಡಬೇಕು. ಅದು ಓಪನ್ ಆಗ್ತೈತಿ. ಈಗ ಲಾಕ್ ಓಪನ್ ಮಾಡಿಬಿಟ್ಟು ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದ್ರೆ, ಇಲ್ಲಿ ನೋಡಿರಿ ಮಾಹಿತಿ ಅಂತದ. ಇಲ್ಲಿ ಏನು ಕ್ಲಿಕ್ ಮಾಡಬೇಕು ಅಂದ್ರೆ, ಇಲ್ಲಿ ಇಮೇಲ್ ಮರೆತೀರ ಅಂದ್ರೆ ಫಾರ್ಗೆಟ್ ಇಮೇಲ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೀವು ಏನು ಹಾಕಬೇಕು ಅಂದ್ರೆ ಫೋನ್ ನಂಬರ್ ಹಾಕಬೇಕು. ಇಲ್ಲಿ ನೋಡಿರಿ, ಇಲ್ಲಿ ಫೋನ್ ನಂಬರ್ ಹಾಕ್ತೀನಿ ಈಗ. ಇಲ್ಲಿ ನೋಡ್ತಾ ಇರ್ಬೋದು, ಫೋನ್ ನಂಬರ್ ಹಾಕೇನ್ರಿ. ಇಲ್ಲಿ ನೆಕ್ಸ್ಟ್ ಮ್ಯಾಗ ಕ್ಲಿಕ್ ಮಾಡಿದ್ರು. ನೆಕ್ಸ್ಟ್ ಮ್ಯಾಗ ಕ್ಲಿಕ್ ಮಾಡಿ ಇಲ್ಲಿ ನಾನು ಮೊದಲ ಹೆಸರು ಹಾಕೋತೀನಿ ರೀ, ಜಯರಾಮ್ ಹೂಗಾರ್ ಅಂತ ಹಾಕ್ತೇನೆ ರೀ. ನೆಕ್ಸ್ಟ್ ಮ್ಯಾಗ ಕ್ಲಿಕ್ ಮಾಡ್ತೇನೆ ರೀ. ನೆಕ್ಸ್ಟ್ ಮ್ಯಾಗ ಕ್ಲಿಕ್ ಮಾಡಿದ ಮ್ಯಾಗ ಇಲ್ಲಿ ಸ್ವಲ್ಪ ಟೈಮ್ ತೊಗೋತೈತೆ ರೀ. ಸೊ ಟೈಮ್ ತೊಗೊಂಡ್ಮ್ಯಾಗ ಸ್ವಲ್ಪ ವೇಟ್ ಮಾಡ್ಬೇಕು ರೀ. ವೇಟ್ ಮಾಡಿದ ಮ್ಯಾಗ ಈಗ ನೋಡಿರಿ, ಇಲ್ಲಿ ಒಂದು ಜಿಮೇಲ್ ಕಾಣತೈತೆ ರೀ. ಇಲ್ಲಿ ಇದೇ ಜಿಮೇಲ್ ರೀ. ಇದೇ ಜಿಮೇಲನ್ನು ಮತ್ತೆ ವಾಪಸ್ ಏನು ಮಾಡಬೇಕಪ್ಪ ಅಂದ್ರೆ, ಹಿಂಗೆ ಇದ್ರ ಪಾಸ್ವರ್ಡ್ ಮರಿತೀರಿ ಅಂತ ಒತ್ಬೇಕು ರೀ. ಪಾಸ್ವರ್ಡ್ ಮರಿತೀರಿ ಒತ್ತ ಮ್ಯಾಗ ಸ್ವಲ್ಪ ಟೈಮ್ ತೊಗೋತ್ರಿ. ಈಗ OTP ಬರ್ತೈತೆ ರೀ ಅದಕ್ಕೆ. ಈಗ ಒಂದು ಕೋಡ್ ಹೋಗಿರ್ತೈತೆ ರೀ. ಆ ಕೋಡ್ ಇಲ್ಲಿ ಕ್ಲಿಕ್ ಮಾಡ್ಬೇಕಾಕತ್ರಿ. OTP ಬಂದ್ಮ್ಯಾಗ OTP ಹಾಕಿದ ತಗೋರಿ, ನಮ್ಮ ಜಿಮೇಲ್ ನಮ್ಗೆ ಉಳಿತೈತೆ ರೀ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ಮುಂದಿನ ವೀಡಿಯೋಗಾಗಿ ಸಪೋರ್ಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.